ಹದಿನೆಂಟು ವರ್ಷ ಆಯ್ತು, ಎಷ್ಟು ಹೋಗಿದ್ದೀರಾ ಅವ್ರಿಗೆ? ಸುಳ್ಳು ನಮ್ಗೆ ಅನ್ನಕ್ಕೆ ಕಾಸಿಲ್ವಾ, ದುಡ್ಡಿಗಿಲ್ವಾ? ಇವತ್ತಿಂದ ಇಷ್ಟರ ಗಂಟೆ ಅವ್ರು ಪಿಕ್ಚರ್ ಮಾಡಿ, ಪಿಕ್ಚರು ಜೋಗಿ ಪ್ರೇಮ್ ಪಿಕ್ಚರ್ ಮಾಡಿದ್ರೆ ಇವತ್ತು ಗಂಟೆ ಒಬ್ಬ ಪಡ್ ಪಡಿಯಲು ಉಳಿದಿಲ್ಲ. ಯಾರು ಯಾರು ಉಳಿದವ್ರೆ ಅಂತ ಅವ್ರು ಮಾತ್ರ ಚೆನ್ನಾಗವ್ರೆ. ನೂರಾರು ಕೋಟಿ ದುಡ್ಡು ಮಡಿಕೊಂಡು ಫೋನ್ ತೆಗೆಯಲ್ಲ, ಲಾವಣಿಕೆ ಬಾಲ್ ಏ ಪ್ರೇಮ್ ಥೂ ನೀನ್ ಕಚ್ಚರ ಬಡಿಯ ಬಾರ ನಿನ್ ಕೆಲಸ ನನ್ನ ಮುಂದೆ ನನ್ನ ಮುಂದೆ ಔಷಧಿ ಆಡ್ತೀಯಲ್ಲ ಲಾವಣಿಕೆ ಬಾಲ್. ನಿಮ್ಮ ಅಪ್ಪ ನೀನು ಹುಟ್ಟಿದ್ರೆ ಬಾ ನನ್ನ ಮುಂದೆ. ಯಾಕೋ ಈ ಥರ ಮನೆ ಆಳ್ ಕೆಲಸ ಮಾಡ್ತೀರಾ? ತಿನ್ನಿಕ್ಕಿಲ್ವಾ ನಿಮಗೆ? ದೇವ್ರು ಕೊಟ್ಟವನೇ ಕೋಟಿಗಟ್ಟಲೆ ದುಡ್ಡು. ನನ್ನ ಮಗನೇ, ನೀನು ಊರಲ್ಲಿ ಎಮ್ಮೆ ಮೇಯ್ಸೋದು ನನ್ಗೆ ಗೊತ್ತಿಲ್ಲ, ಎಲ್ಲ ಗೊತ್ತು ನಿನಗೆ. ಎಮ್ಮೆ ಮೇಯ್ತಾ ಇರೋದು, ಕುರಿ ಕುರಿ ಮೇಯ್ಸೋದು ಎಲ್ಲ ಗೊತ್ತು. ಅಂತ ಜೋಗಿ ಅಂತ ಪಿಕ್ಚರ್ ಮಾಡ್ದವನೆ ನಾಶ ಮಾಡ್ಬಿಟ್ಟೆ ನೀನು. ಎಕ್ಸ್ಕ್ಯೂಸ್ ಮೀ ಸಿನಿಮಾ ಮಾಡ್ದವನಿಗೆ ನಾಶ ಮಾಡ್ಬಿಟ್ಟೆ ನೀನು. ಯಾರು ಉದ್ಧಾರ ಮಾಡಿದ್ಯಾ? ಕರಿಯ ಅಂತ ಪಿಕ್ಚರ್ ಮಾಡ್ದ ಸತ್ತೇ ಹೋದ. ಅವ ಸಾಲ ಮಾಡ್ದ ಕೊರ್ಗಿ ಕೊರ್ಗಿ ಸತ್ತದ. ಬಾಲರಾಜ್ ಅಂತ ಆನೆ ಕಲ್ಲನು. ನೀವೆಲ್ಲ ಒಬ್ಬ ಡೈರೆಕ್ಟ್ರ, ನಿಮ್ಗೆ ನಾಚಿಕೆ ಏಚಿಕೆ ಏನಿಲ್ಲ. ಏನ್ ದುಡ್ಡ ಹೊತ್ಕೊಂಡ ಹೋಯ್ತೀರಾ? ಇದೆಲ್ಲ ನೀವು ದಯವಿಟ್ಟು ಬರಿಬೇಕು. ಹಿಂಗೆ ಬರೀರಿ ಸ್ವಾಮಿ, ನಾನೇ ಹೇಳ್ದ ಅಂತ ಬರೀರಿ. ಇಂಥ ನನ್ನ ಮಕ್ಕಳಿಗೆ ನಾನು ನೋಡಿ ನೋಡಿ ಎಪ್ಪತ್ತು ವರ್ಷ ಸಾಕಾಗ್ಬಿಟ್ಟಿದೆ ಎಲ್ಲಾರು. ನಾನೇನು ಇವತ್ತು ಬಂದನಲ್ಲ, ಫಸ್ಟು ಡಿಸ್ಟ್ರಿಬ್ಯೂಷನ್ ಮಾಡಿದೆ. ಏಳು ವರ್ಷ ಡಿಸ್ಟ್ರಿಬ್ಯೂಷನ್, ನೂರೈವತ್ತು ಪಿಕ್ಚರ್ ಆಂಧ್ರ ಪ್ರದೇಶ್ ಜೆ ಫಿಲಮ್ಸ್ ಅಂತ. ಆಮೇಲೆ ಇಲ್ಲಾರು ಪ್ರೆಸ್ ಅವರು ಅವಾಗ ಹೇಳಿದ್ರು, ಕನ್ನಡ ಪಿಕ್ಚರ್ ಮಾಡಿ ಸ್ವಾಮಿ, ದುಡ್ಡು ಯಾಕೆ ಅಲ್ಲೇ ತಗೋಣ ಅಂತ, ನೀವು ಕನ್ನಡದವರು ಕನ್ನಡ ಮಾಡಿ ಅಂದ್ರು. ಆಮೇಲೆ ಇಲ್ಲಿ ಬಂದರೆ ಇಲ್ಲಿ ಇಷ್ಟು ಮೋಸ ಎಲ್ಲೂ ಇಲ್ಲ. ಕನ್ನಡದಲ್ಲಿ ಮಾಡುವಷ್ಟು ಆರ್ಟಿಸ್ಟ್ಗಳು, ಡೈರೆಕ್ಟರ್ಗಳು ಮೋಸ ಮಾಡುವಷ್ಟು ಕ್ಯಾಮ್ರಾಮನ್ ಸಹ ಸತ್ಯ ಹೆಗಡೆ ಸೂರ್ಯ ಮಗ ಅವನ ಅಪಾಯಿಂಟ್ಮೆಂಟ್ ತಗೊಳಕ್ಕೆ ಹತ್ತು ಲಕ್ಷ ಕಾಸು ಕೊಟ್ಟೆ ಸರ್. ಇದೇ ಮಯೂರ ಪಿಕ್ಚರ್ಗೆ, ಇದೇ ಮಯೂರ ಪಿಕ್ಚರ್ಗೆ ಸೂಳೆ ಮಗನಿಗೆ ನಾಲ್ಕು ಅಪಾಯಿಂಟ್ಮೆಂಟ್ ತಗೊಂಡವನು. ನಮ್ಮ ದುಡ್ಡು ಕೂಡ ಕಷ್ಟ ಹೇಳಿದ್ವಿ, ಡೈರೆಕ್ಟ್ರು ಸತ್ತೋದ, ಅಪ್ಪು ಸತ್ತೋದ ಅಂದ್ರೂ ಸೂಳೆ ಮಗ ಈಗ ಆಗ ನಿನ್ನೆ ಮೊನ್ನೆ ಹೋಗು ನನ್ನ ಮಗನೇ, ಇನ್ನು ಒಂದು ವಾರದ ಯಾರೋ ಸಾಯ್ತಾರೆ ಹೋಗು ನಿಮ್ಮ ಮನೇಲೇ ಇದೆ. ಒಂದು ತಮ್ಮ ಸತ್ತೋದ, ಹೆಗಡೆ ಹೆಗಡೆ ತಮ್ಮ ಕ್ಯಾಮ್ರಾಮನ್, ಗ್ರೇಟ್ ಕ್ಯಾಮ್ರಾ ಹೆಗಡೆ ಗೊತ್ತೇನ್ರಿ ನಿಮಗೆ? ಹೆಗಡೆ ಕ್ಯಾಮ್ರಾಮನ್ ಗೊತ್ತಾ? ನಮ್ಮ ಹೆಣ್ಣು ಶಿಷ್ಯ. ಹಾ.
ನಂದಿನಿ, Bharat News T V, Mysuru.